ನಮಸ್ಕಾರ ಎಲ್ಲರಿಗೂ. 100ರಲ್ಲಿ 75% ಅಮ್ಮಂದರ ಕಂಪ್ಲೇಂಟ್ ಆಗಿರುತ್ತೆ, ನನ್ನ ಮಗು ತೆಳ್ಳಗಿದ್ದಾನೆ, ಏನು ತಿಂದರೂ ದಪ್ಪಗಾಗ್ತಾ ಇಲ್ಲ, ಮಗು ಏನೂ ತಿಂತಾನೆ ಇಲ್ಲ ಅಂದ್ಬಿಟ್ಟು. ಸೊ ನೀವು ನಿಮ್ಮ ಮಗುವಿಗೆ ಅಂದರೆ ಮಗುವಿನ ತೂಕ ಹೆಚ್ಚಾಗಬೇಕು, ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಾಗಬೇಕು ಅಂದರೆ ನೀವು ಕೊಡೋ ಆಹಾರದ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವಾಗಲೂ ಕ್ವಾಂಟಿಟಿಗಿಂತ ಕ್ವಾಲಿಟಿ ಮುಖ್ಯ ಆಗಿರುತ್ತೆ. ಹಾಗಾಗಿ ನಿಮ್ಮ ಮಗುಗೆ ಯಾವೆಲ್ಲ ಆಹಾರಗಳನ್ನ ಕೊಟ್ಟರೆ ನಿಮ್ಮ ಮಗುವಿನ ತೂಕ ಹೆಚ್ಚಾಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ, ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಫುಡ್ ಕೊಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿ ಕೊಡ್ತೀನಿ. ಮತ್ತೆ ಇದೇ ಮೊದಲನೇ ಬಾರಿಗೆ ನೀವು ನನ್ನ ವಿಡಿಯೋ ಮತ್ತೆ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ. ಮೊದಲನೇದು ಬಾಳೆಹಣ್ಣು, ಬನಾನಾ. ಸೊ ಇದಂತೂ ಸೂಪರ್ ಎನರ್ಜಿ ಫುಡ್ ಅಂತ ಹೇಳ್ಬೋದು. ಇದರಲ್ಲಿ ರಿಚ್ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಕ್ಯಾಲ್ಸಿಯಂ ಇರುತ್ತೆ. ಇದು ತಿನ್ನೋದ್ರಿಂದ ನಿಮ್ಮ ಮಗುವಿನ ಹೊಟ್ಟೆ ತುಂಬಾ ತುಂಬಿದೆ ಅಂತ ಅನಿಸ್ತಾ ಇರುತ್ತೆ. ಸೊ ಆದಷ್ಟು ನಿಮಗೆ ಸಾಧ್ಯವಾದ್ರೆ ಜವಾರಿ ಬಾಳೆಹಣ್ಣು ಅಥವಾ ಏಲಕ್ಕಿ ಬಾಳೆಹಣ್ಣನ್ನ ಕೊಡಿ. ಸೊ ಈ ತರ ಕೊಟ್ರೆ ನಿಮ್ಮ ಮಗು ಇಷ್ಟಪಟ್ಟು ತಿನ್ನಕ್ ಸ್ಟಾರ್ಟ್ ಮಾಡುತ್ತೆ. ಮತ್ತೆ ಯಾವಾಗ ನಿಮ್ಮ ಮಗುಗೆ ನೀವು ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡ್ತೀರಲ್ಲ, ಅವಾಗ ದಿನಕ್ಕೆ ಒಂದಾದ್ರೂ ಆಗ್ಲಿ ನಿಮ್ಮ ಮಗುಗೆ ಬಾಳೆಹಣ್ಣು ಕೊಡೋದ್ರಿಂದ ವೆಯ್ಟ್ ಗೇನ್ ಆಗುತ್ತೆ ಮತ್ತೆ ಬ್ರೈನ್ ಡೆವಲಪ್ಮೆಂಟ್ ಕೂಡ ತುಂಬಾ ಚೆನ್ನಾಗಾಗತ್ತೆ. ಎರಡನೇದು ರಾಗಿ. ಇದ್ರಲ್ಲಿ ಕೂಡ carbohydrate, proteins, vitamin A, B complex ತುಂಬಾ ಇರುತ್ತೆ. ಸೊ ಇದೆಲ್ಲದೂ ಇರಬೇಕು ಅಂತದು ಅಂದ್ರೆ ರಾಗಿ ಆಗಿರುತ್ತೆ. ಸೊ ಇದು ಸಾಲಿಡ್ ಫುಡ್ ಯಾವಾಗ ಸ್ಟಾರ್ಟ್ ಮಾಡ್ತೀರಲ್ಲ ಅವಾಗಲೇ ಇದನ್ನ ಸ್ಟಾರ್ಟ್ ಮಾಡಿ. ಅಂದ್ರೆ ಸರಿ ಆಗಿರ್ಲಿ ಅಥವಾ ಮಾಲ್ಟ್ ತರ ಮಾಡ್ಬಿಟ್ಟು ಕೊಡಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಬೆಲ್ಲ ಹಾಕಿ ಕೊಡೋದ್ರಿಂದ ನಿಮ್ಮ ಮಗು ತುಂಬಾ ಇಷ್ಟಪಟ್ಟು ತಿನ್ನುತ್ತೆ. ಮತ್ತೆ ಈ ರಾಗಿ ಕೊಡೋದ್ರಿಂದ ನಿಮ್ಮ ಮಗುವಿನ ಬಾಡಿ ತುಂಬಾ ತಂಪಾಗಿರುತ್ತೆ. ಅದರಲ್ಲಿ ಈ ಬೇಸಿಗೆ ಕಾಲದಲ್ಲಿ ಈ ರಾಗಿ ಕೊಡೋದ್ರಿಂದ ಮಗುವಿನ ಆರೋಗ್ಯ ತುಂಬಾ ಒಳ್ಳೇದಾಗತ್ತೆ ಮತ್ತೆ ಮಗುವಿನ ತೂಕ ಕೂಡ ತುಂಬಾ ಹೆಚ್ಚಾಗತ್ತೆ. ಮೂರನೇದು ಮೊಸರು. ಕೆಲವೊಂದು ಮಕ್ಕಳು ಹಾಲ್ನ ಇಷ್ಟಪಡ್ತಿರಲ್ಲ, ಕುಡಿಯೋದಕ್ಕೆ ತುಂಬಾ ಫೋರ್ಸ್ ಮಾಡಿ ಮಾಡಿ ಕುಡಿಸ್ಬೇಕಾಗಿರುತ್ತೆ. ಎಕ್ಸಾಂಪಲ್ ಆಗಿ ನನ್ನ ಮಗಂದೇ ತಗೊಂಡ್ರೆ ಒಂದ್ ಸಣ್ಣ ಕಪ್ ಹಾಲು ಕುಡಿ ಅಂತ ಅಂದ್ರೆ ಅಳೋದು ಅಥವಾ ಇನ್ನೇನೋ ಒಂದ್ ರೀಸನ್ ಹೇಳ್ಬಿಟ್ಟು ಬಿಟ್ಬಿಡ್ತಾನೆ. ಬಟ್ ಈ ಮೊಸರನ್ನಾದ್ರೆ ತುಂಬಾ ಇಷ್ಟಪಟ್ಟು ತಿಂತಾ ಇರ್ತಾನೆ. ಈ ಮೊಸರು ಕೊಡೋದ್ರಿಂದ ಮಗುವಿನ ತೂಕ ಹೆಚ್ಚಾಗುತ್ತೆ. ಮೊಸರು ಮಗು ಇಷ್ಟಪಟ್ಟು ತಿನ್ನೋಕ್ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಅನ್ನ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಅದ್ರ ಜೊತೆಗೆ ಮೊಸರು ಮಿಕ್ಸ್ ಮಾಡಿ ಕೊಟ್ರೆ, ಸೊ ಹಾಲಿನಿಂದ ಮೊಸರು ಆಗ್ಬೇಕು ಅಂದ್ರೆ ಲ್ಯಾಕ್ಟೋಬೆಸಿಮಸ್ ಅನ್ನೋ ಬ್ಯಾಕ್ಟೀರಿಯಾ ಕಾರಣ ಆಗಿರುತ್ತೆ. ಈ ಬ್ಯಾಕ್ಟೀರಿಯಾ ಮಗುವಿನ ದೇಹ ಬೆಳವಣಿಗೆ ಕೂಡ ತುಂಬಾ ಒಳ್ಳೇದಾಗಿರುತ್ತೆ. ಹಾಗಾಗಿ ಈ ಮೊಸರು ಕೂಡ ಕೊಡ್ಬೋದು ನಿಮ್ಮ ಮಗುಗೆ. ನಾಲ್ಕನೇದು ಸ್ವೀಟ್ ಪೊಟ್ಯಾಟೊ ಅಂದ್ರೆ ಗೆಣಸು. ಈ ಗೆಣಸಲ್ಲಿ ಕೂಡ ತುಂಬಾ ರಿಚ್ ಕಾರ್ಬೋಹೈಡ್ರೇಟ್ ಆಗಿರುತ್ತೆ. ಮತ್ತೆ ಅದನ್ನ ಕುದಿಸಿ ಸ್ಮ್ಯಾಶ್ ಮಾಡಿ ಕೊಟ್ರೆ ಇದು ಸ್ವಲ್ಪ ಸ್ವೀಟ್ ಆಗಿರೋದ್ರಿಂದ ಸೊ ಇಷ್ಟಪಟ್ಟು ಮಕ್ಕಳು ತಿಂತಾ ಇರ್ತಾರೆ. ಮತ್ತೆ ಆಲೂಗಡ್ಡೆ ಅಂದ್ರೆ ಪೊಟ್ಯಾಟೊ ಕೂಡ ಕುದಿಸಿ ಸ್ಮ್ಯಾಶ್ ಮಾಡಿ ಕೊಟ್ರೆ ಮಗು ಇಷ್ಟಪಟ್ಟು ತಿಂತಾ ಇರ್ತಾರೆ. ಅಂದ್ರೆ ಇನ್ ಕೇಸ್ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಕೊಟ್ರು ತುಂಬಾ ಇಷ್ಟಪಟ್ಟು ತಿಂತಾ ಇರ್ತಾರೆ. ಇದು ಮಗುವಿನ ಡೈಜೆಷನ್ ಕೂಡ ಹೆಲ್ಪ್ ಮಾಡುತ್ತೆ. ಇದು ನಿಮ್ಮ ಮಗುವಿನ ದೈಹಿಕ ಬೆಳವಣಿಗೆಗೂ ತುಂಬಾ ಸಹಾಯ ಆಗತ್ತೆ. ಐದನೇದು ತುಪ್ಪ.
ಹಸುವಿನ ತುಪ್ಪ ಅಥವಾ ಎಮ್ಮೆ ತುಪ್ಪ, ಅಂದ್ರೆ ನ್ಯಾಚುರಲ್ ತುಪ್ಪ ಸಿಕ್ಕರೆ ಅದನ್ನ ಕೊಡ್ತಾ ಬನ್ನಿ ಮಕ್ಕಳಿಗೆ. ಪ್ಯಾಕ್ಡ್ ತುಪ್ಪಕ್ಕಿಂತ ಈ ನ್ಯಾಚುರಲ್ ತುಪ್ಪ ತುಂಬಾ ಒಳ್ಳೆಯದು. ಸೊ ನ್ಯಾಚುರಲ್ ಆಗಿರೋದು ತುಂಬಾ ಫ್ಯಾಟ್ ಕಂಟೆಂಟ್ ಇರುತ್ತೆ, ಅದು ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ಸೊ ಇವೆಲ್ಲ ಆಹಾರ ಕೊಡ್ತಾ ಇರ್ತೀರಲ್ಲ ನೀವು, ಸ್ವಲ್ಪ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾ ಬನ್ನಿ. ಅಂದ್ರೆ ಅಟ್ಲೀಸ್ಟ್ ಒಂದ್ ಸ್ಪೂನ್ ಆದ್ರೂ ನಿಮ್ಮ ಮಗುವಿನ ದೇಹಕ್ಕೆ ಸೇರ್ಬೇಕು. ಆ ತರ ನೋಡ್ಕೊಂತ ಬಂದ್ರೆ ನಿಮ್ಮ ಮಗುವಿನ ತೂಕ ಹೆಚ್ಚಾಗ್ತಾ ಹೋಗುತ್ತೆ, ಅದು ಸಹಾಯ ಮಾಡುತ್ತೆ. ಆದಷ್ಟು ನ್ಯಾಚುರಲ್ ತುಪ್ಪನ ಯೂಸ್ ಮಾಡಿ, ಪ್ಯಾಕೆಡ್ ತುಪ್ಪನ ಅವಾಯ್ಡ್ ಮಾಡಿ. ಆರನೇದು ಎಗ್. ನಿಮ್ಮ ಮಗು ಏನಾದ್ರೂ ತುಂಬಾ ವೀಕ್ ಇತ್ತು, ಮಗುವಿನ ತೂಕ ಹೆಚ್ಚಾಗ್ತಿಲ್ಲ ಅನ್ನೋದಾದ್ರೆ ಫಸ್ಟ್ ಅಥವಾ ಇಂಪಾರ್ಟೆಂಟ್ ಆಗಿರೋದು ಎಗ್ ಆಗಿರುತ್ತೆ. 2 ದಿನಕ್ಕೆ ಒಂದು ಮೊಟ್ಟೆ ಆದ್ರೂ ನಿಮ್ಮ ಮಗುವಿನ ದೇಹಕ್ಕೆ ಸೇರ್ಬೇಕು. ಸೊ ಅದು ನಿಮ್ಮ ಮಗುವಿಗೆ ತುಂಬಾ ನ್ಯೂಟ್ರಿಯೆಂಟ್, ಪ್ರೋಟೀನ್ಸ್ ಸಿಗ್ತಾ ಹೋಗುತ್ತೆ. ಸೊ 7 ತಿಂಗಳು 8 ತಿಂಗಳಿಂದ ವೈಟ್ ಎಗ್ ಕೊಡ್ತಾ ಇರಿ. ಸೊ 8-9 ತಿಂಗಳು ಆದ್ಮೇಲೆ ಎಗ್ ಯೋಕ್ ಅಂದ್ರೆ ಯೆಲ್ಲೋ ಕಲರ್ನ ಕೊಡ್ತಾ ಬನ್ನಿ. 2 ದಿನ ಅಥವಾ 3 ದಿನಕ್ಕೊಮ್ಮೆ ಮೊಟ್ಟೆ ಕೊಡ್ತಾ ಇರಿ. ಅದು ಒಂದೊಂದು ಮೊಟ್ಟೆ ಕೊಡ್ತಾ ಇರಿ, ಅದು ನಿಮ್ಮ ಮಗುವಿನ ಆರೋಗ್ಯಕ್ಕೆ ಕೂಡ ಒಳ್ಳೇದಾಗಿರುತ್ತೆ. ಏಳನೇದು ಫ್ರೂಟ್ ಜ್ಯೂಸಸ್, ಅಂದ್ರೆ ಫ್ರೆಶ್ ಫ್ರೂಟ್ ಜ್ಯೂಸಸ್. ಪ್ಯಾಕ್ಡ್ ಜ್ಯೂಸ್ನೆಲ್ಲ ಕೊಡೋದಕ್ಕೆ ಹೋಗ್ಬೇಡಿ. ಇನ್ ಕೇಸ್ ನಮಗೆ ಮಾಡೋಕ್ಕಾಗಲ್ಲ ಅಂತ ಅಂದ್ರೆ ಫ್ರೂಟ್ಸ್ ಕೊಡಿ ಅಥವಾ ಸ್ಮ್ಯಾಶ್ ಮಾಡ್ಕೊಡಿ. ಬಟ್ ಆದ್ರೆ ಪ್ಯಾಕ್ಡ್ ಫ್ರೂಟ್ ಜ್ಯೂಸಸ್ ಮಾತ್ರ ಕೊಡೋದಕ್ಕೆ ಹೋಗ್ಬೇಡಿ, ಯಾಕೆಂದ್ರೆ ಅದರಲ್ಲಿ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರ್ತಾರೆ. ಸೊ ಅದು ಮಗುವಿನ ಆರೋಗ್ಯಕ್ಕೆ ಒಳ್ಳೇದಲ್ಲ. ಫ್ರೆಶ್ ಫ್ರೂಟ್ ಜ್ಯೂಸ್ ಮಾಡ್ಕೊಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಸೊ ಸೀಸನ್ಗೆ ಏನೇನು ಬರುತ್ತಲ್ಲ, ಸೊ ಅದನ್ನ ಜ್ಯೂಸ್ ಮಾಡಿ ಕೊಡಿ. ಸೊ ನೇಚರ್ ಯಾವ ರೀತಿ ಇರುತ್ತೆ ಅಂದ್ರೆ, ವರ್ಷ ಪೂರ್ತಿ ನಮ್ಮ ದೇಹಕ್ಕೆ ಏನೇನ್ ಬೇಕಲ್ಲ ಅದನ್ನ ಸೀಸನ್ಗೆ ತಕ್ಕಂಗೆ ವಿಟಮಿನ್ಸ್ನ, ಪ್ರೋಟೀನ್ಸ್ನ ಆ್ಯಡ್ ಮಾಡಿ ಕೊಡ್ತಾ ಇರ್ತಾನೆ ದೇವರು. ಸೊ ಹಾಗಾಗಿ ನಿಮ್ಮ ಮಗುವಿನ ದೇಹಕ್ಕೆ ಅದನ್ನ ಸೇರೋ ಹಾಗೆ ಮಾಡಿ. ದಿನಕ್ಕೂ ಅಟ್ಲೀಸ್ಟ್ ಒಂದ್ ಹಣ್ಣಾದ್ರೂ ನಿಮ್ಮ ಮಗುವಿಗೆ ಕೊಡಿ. ಹಂಗೆ ತಿನ್ನಲ್ಲ ಅಂತ ಅಂದ್ರೆ ಈ ತರ ಜ್ಯೂಸ್ ಮಾಡಿ ಕೊಡಿ. ಎಂಟನೇದು ರೈಸ್, ಅಂದ್ರೆ ಅನ್ನ. ಈ ಅನ್ನದಲ್ಲಿ ಕೂಡ ತುಂಬಾ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಅದು ಕೂಡ ನಿಮ್ಮ ಮಗುವಿನ ತೂಕ ಹೆಚ್ಚೋಕೆ ಸಹಾಯ ಮಾಡುತ್ತೆ. ಅನ್ನನ ಯೂಶುವಲ್ ಆಗಿ ರಾತ್ರಿ ಕೊಡಿ. ಈಗ ಮೊಸರು ಕೊಡಿ ಅಂತ ಹೇಳಿದ್ನಲ್ಲ, ಈ ತರ ಮೊಸರನ್ನ ಅದು ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ. ನೈಟ್ ಕೊಡೋದ್ರಿಂದ, ಅಂದ್ರೆ ಕೆಲವೊಂದ್ ಮಕ್ಳು ಕಿರಿಕಿರಿ ಮಾಡ್ತಾ ಇರ್ತಾರೆ, ಮಗು ನೈಟ್ ಕಿರಿಕಿರಿ ಮಾಡೋದ್ರಿಂದ ಈ ತರ ಮೊಸರನ್ನ ಕೊಟ್ರೆ ಅದು ಸ್ವಲ್ಪ ತಂಪಾಗಿ ಮಲಗುತ್ತೆ. ಒಂಬತ್ತನೇದು ದಾಲ್, ಎಲ್ಲಾ ರೀತಿಯ ಬೇಳೆ. ಈ ಎಲ್ಲಾ ಬೇಳೆ ಕಾಳಲ್ಲೂ ರಿಚ್ ಪ್ರೋಟೀನ್ ಇರುತ್ತೆ. ಸೊ ಹಾಗಾಗಿ ಈ ಬೇಳೆಕಾಳನ್ನ ಕುದಿಸ್ಬಿಟ್ಟು ಕಿಚಡಿ ಮಾಡ್ಕೊಡಿ, ಅಥವಾ ಅನ್ನದ ಜೊತೆಗೆ ಅನ್ನ ಬೇಳೆ ಮತ್ತೆ ಸ್ವಲ್ಪ ತುಪ್ಪ ಹಾಕಿ ಕೊಡಿ. ಸೊ ಅದು ಕೂಡ ತುಂಬಾ ಟೇಸ್ಟಿ ಆಗಿರುತ್ತೆ, ಮಗುಗೆ ಸ್ವಲ್ಪ ಇಷ್ಟ ಆಗುತ್ತೆ, ಮತ್ತೆ ಅದನ್ನು ಊಟ ಮಾಡುತ್ತೆ ಇಷ್ಟಪಟ್ಬಿಟ್ಟು. ಮತ್ತೆ ಲಾಸ್ಟ್ ಒನ್ ಡ್ರೈ ಫ್ರೂಟ್ಸ್. ಮಗುಗೆ 6 ತಿಂಗಳಾದ ತಕ್ಷಣನೇ ನೀವು ಡ್ರೈ ಫ್ರೂಟ್ಸ್ನ ಕೊಡ್ಬೋದು. ಅಂದ್ರೆ ಹೆಂಗ್ ಕೊಡೋದು, ಅವ್ರಿಗೆ ಹಲ್ಲಿರಲ್ಲ ಹೆಂಗೆ ಅಂದ್ಬಿಟ್ಟು ನೀವು ಯೋಚನೆ ಮಾಡ್ತಿರ್ಬೋದು. ಅದನ್ನ ಹಾಲಲ್ಲಿ ತೇಯ್ದ್ಬಿಟ್ಟು ಕೊಡ್ಬೋದು, ಅಥವಾ ಈ ಡ್ರೈ ಫ್ರೂಟ್ಸ್ನ ಪೌಡ್ರ್ ಮುಖಾಂತರ ಕೊಡ್ಬೋದು ನೀವು. ಅಂದ್ರೆ ಈ ಡ್ರೈ ಫ್ರೂಟ್ಸ್ನೆಲ್ಲ ಸ್ವಲ್ಪ ಉರಿಬೇಕಾಗತ್ತೆ. ಸೊ ಅದನ್ನ ಪೌಡ್ರ್ ಮಾಡಿ ಇಟ್ಕೊಡ್ಬೇಕು. ಅದ್ರ ಬದಲಿ ಹೊರಗಿಂದ ನಾನು ಪೌಡ್ರ್ ತಂದೆ ಕೊಟ್ಟೆ ಅನ್ನೋ ಥರ ಮಾಡಕ್ ಹೋಗ್ಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ನೀವೇ ಮನೆಯಲ್ಲೇ ಪೌಡ್ರ್ ಮಾಡಿ ಕೊಡೋದಕ್ಕೆ ಟ್ರೈ ಮಾಡಿ. ಈ ಥರ ರಾಗಿ ಅಂಬ್ಲಿ ಆಗಿರ್ಬೋದು ಅಥವಾ ಮುದ್ದೆಯಲ್ಲಿ ಅಥವಾ ಜ್ಯೂಸ್ ಮಾಡ್ಕೊಡ್ತಾ ಇರ್ತೀರಾ. ಸೊ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಯೂಸ್ ಮಾಡಿ ಕೊಡ್ತಾ ಬನ್ನಿ. ಒಂದೊಂದು ಸ್ಪೂನ್ ಆ್ಯಡ್ ಮಾಡ್ತಾ ಬನ್ನಿ. ಸೊ ಮಗುಗೆ ಸಿಗ್ಬೇಕಾದಂತ, ಅಂದ್ರೆ ಡ್ರೈ ಫ್ರೂಟ್ಸ್ ಇಂದ ಸಿಗ್ಬೇಕಾದಂತ ಫ್ಯಾಟ್ಸ್ ಆಯ್ತು, ಫೈಬರ್ ಆಯ್ತು, ಪ್ರೋಟೀನ್ಸ್ ಆಯ್ತು, ಎಲ್ಲ ಸಿಗ್ತಾ ಬರುತ್ತೆ. ಸೊ ಹಾಗಾಗಿ ಡ್ರೈ ಫ್ರೂಟ್ಸ್ ಕೊಡೋದ್ರಿಂದ ಕೂಡ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಆಯ್ತು ಮತ್ತೆ ವೆಯ್ಟ್ ಗೈನ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇಷ್ಟು ಕ್ವಾಲಿಟಿ ಫುಡ್ಸ್ನ ಮಗುಗೆ ಆದಷ್ಟು ಕೊಡ್ತಾ ಬನ್ನಿ. ಸೊ ಎಷ್ಟು ಸಾಧ್ಯನೋ ಅಷ್ಟು ಕ್ವಾಲಿಟಿ ಫುಡ್ಸ್ನ ಕೊಡಿ. ಕ್ವಾಂಟಿಟಿ ಇಷ್ಟಿದೆ ಇಷ್ಟಿದೆ ಅಂದ್ಬಿಟ್ಟು ನೋಡಿ ಕೊಡಕ್ ಹೋಗ್ಬೇಡಿ. ಕ್ವಾಂಟಿಟಿಗಿಂತನೂ ಕ್ವಾಲಿಟಿ ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಫಲವತ್ತಾದ ಆಹಾರ ನಿಮ್ಮ ಮಗುವಿಗೆ ಸೇರೋಕೆ ನೋಡ್ಕೊಳ್ಳಿ. ಹಂಗೆ ಸ್ಲೋ ಆಗಿ ಸ್ಲೋ ಆಗಿ ನಿಮ್ಮ ಮಗುವಿನ ತೂಕ ಹೆಚ್ಚಾಗ್ತಾ ಬರುತ್ತೆ. ಸೊ ನೀವು ಬಟ್ ಯಾರು ಕೂಡ ಮಗುವಿನ ಬೇರೆ ಮಗು ಜೊತೆ ಕಂಪೇರ್ ಮಾಡಕ್ ಹೋಗ್ಬಿಡಿ. ಸೊ ನೋಡು ಅವ್ನು ಎಷ್ಟು ದಪ್ಪ ಇದ್ದಾನೆ, ನೀನ್ ಹಿಂಗಿದ್ಯಾ ಅಂದ್ಬಿಟ್ಟು ಯಾವುದೇ ರೀತಿಯ ಕಂಪ್ಯಾರಿಸನ್ ಮಾಡ್ಬಿಡಿ. ಎಷ್ಟು ಸಾಧ್ಯನೋ ಅಷ್ಟು ಕ್ವಾಲಿಟಿ ಫುಡ್ನ ನೀವು ಕೊಡಿ. ಮತ್ತೆ ಮಗುವಿನ ತೂಕ ಯಾವಾಗ್ಲೂ ಜಾಸ್ತಿ ಆಗ್ತಾ ಬರಬೇಕು, ಅಂದ್ರೆ ಗ್ರಾಫ್ ರೈಸ್ ಆಗ್ತಾ ಇರಬೇಕು, ಬಟ್ ಡೌನ್ ಆಗಬಾರ್ದು. ಅಟ್ಲೀಸ್ಟ್ 100-200 ಗ್ರಾಮ್ಸ್ ಆದ್ರೂ ಆಗ್ಲಿ ಇನ್ಕ್ರೀಸ್ ಆಗಬೇಕು, ಬಟ್ ಕಾನ್ಸ್ಟೆಂಟು ಅಥವಾ ಡಿಕ್ರೀಸ್ ಆಗಕ್ಕೆ ಹೋಗ್ಬಾರ್ದು. ಸೊ ಈ ಥರದಕ್ಕೆಲ್ಲ ಹೆಚ್ಚಿನ ಮಾಹಿತಿಗಾಗಿ ನನ್ನ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ನಿಮ್ಮ ಮಗುವಿನ ಆರೋಗ್ಯಕ್ಕೆ ಬೇಕಾದಂಥ ವಿಡಿಯೋಸ್ನ ನಂಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಾ ಇರ್ತೀನಿ. ಮತ್ತು ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ನಿಮಗೆ ಕೊಟ್ಟಿರೋ ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.